ನಮಸ್ತೆ. ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನ. ಆದರೆ ಮಹಿಳೆಗೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಆಕೆ ಎಲ್ಲರ ಸಮಾನತೆ ಅಡಿಯಲ್ಲಿ ಬದುಕ್ತಿದ್ದಾಳಾ ಎಂಬ ಪ್ರಶ್ನೆ ಸದಾ ಕಾಡುವಂಥದ್ದು. ಜವಾಬ್ದಾರಿಯುತವಾದ ಒಂದು ಸಾಂಸಾರಿಕ ಬಂಧನದಲ್ಲಿದ್ದುಕೊಂಡು ಆಕೆ ತನ್ನದೇ ಆದ ಒಂದು ವೃತ್ತಿಯಲ್ಲಿ ಕೂಡ ನಿಭಾಯಿಸ್ಕೊಂಡು ಹೋಗೋ ಸಂದರ್ಭದಲ್ಲೂ ಕೂಡ ಆಕೆಗೆ ಎರಡು ಹೊಣೆಗಳ ಮಧ್ಯೆ ಬದುಕನ್ನು ಕಟ್ತಿರ್ತಾಳೆ. ಎಲ್ಲೋ ಬೆರಳೆಣಿಕೆ ಸಮಾನತೆಯ ಅಡಿಯಲ್ಲಿ ಆಕೆಗೆ ಸ್ವಾತಂತ್ರ್ಯವನ್ನು ನೀಡೋದ್ರ ಜೊತೆಗೆ ತಂದೆ ಆಗಲಿ ಪತಿ ಆಗಲಿ ಕೈ ಜೋಡಿಸೋದು ತುಂಬ ಕಡಿಮೆ. ಆದರೆ ಈ ಸಾಕಷ್ಟು ಜನ ವೇದಿಕೆಯಲ್ಲಿ ಹೇಳ್ತಾರೆ ಹೆಣ್ಣು ಸ್ವತಂತ್ರೆ ಸಬಲೆ ಅಂತ. ಅದೆಲ್ಲ ಎಷ್ಟರ ಮಟ್ಟಿಗೆ ಸತ್ಯ ಎಂಬುದನ್ನು ಸಾಕಷ್ಟು ಬಾರಿ ಯೋಚನೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಆ ಕಾರಣಕ್ಕೆ ನಾನು ಹೇಳೋದು ಇಷ್ಟೇ, ಹೆಣ್ಣು ಸ್ವತಂತ್ರವಾಗಿ ಅವಳಿಗೆ ಕೆಲವೊಂದು ಆಸೆಯ ಆಸಕ್ತಿ ಕೂಡ ಇರುತ್ತೆ. ಆ ಅದು ಎಲ್ಲವೂ ಸಮಾಜ ಪರವಾಗಿರುತ್ತೆ. ಹಾಗಾಗಿ ಸಾ ಆ ಥರದ ಹೆಣ್ಮಕ್ಳನ್ನು ಪ್ರೋತ್ಸಾಹ ಮಾಡುವ ನಿಟ್ಟಿನಲ್ಲಿ ಆಕೆ ಯಾರ ಭಯವಿಲ್ಲದೆ ತನ್ನ ಕೆಲವೊಂದು ಜವಾಬ್ದಾರಿ ಹೊಣೆಯನ್ನು ನಿಭಾಯಿಸುವ ಜೊತೆ ಜೊತೆಗೆ ಆಕೆ ತನಗೆ ಬೇಕಾದ ತನಗೆ ಆಸಕ್ತಿ ಕ್ಷೇತ್ರದಲ್ಲಿ ಮುನ್ನುಗ್ಗಲು ಖಂಡಿತ ಮುಂದೆ ಬರಬೇಕು. ಹೆಣ್ಣು ಹೆಣ್ಣಿಗೆ ಸಪೋರ್ಟ್ ಮಾಡ್ಕೊ ಅಂದರೆ ಯಾರೋ ಹೆಣ್ಣು ಇನ್ನೊಂದು ಹೆಣ್ಣಿಗೆ ಸಹಾಯ ಮಾಡ್ತಾರೆ ಅನ್ನೋದು ಸುಳ್ಳು. ನಾವೇ ಸ್ವ ಯೋಚನೆಯನ್ನು ಮಾಡಿ ನಾವು ಮುಂದೆ ಬರಲಿಕ್ಕೆ ನಮ್ಮ ಕೆಲವೊಂದು ಆಸಕ್ತಿ ಕ್ಷೇತ್ರವನ್ನು ಉಳಿಸುವ ಆ ಆ ಒಂದು ನಿಟ್ಟಿನಲ್ಲಿ ತೊಡಗಬೇಕಾಗಿದೆಯೇ ವಿನಃ ಯಾರೋ ಏನೋ ಮಾಡ್ತಾರೆ ಅದೆಲ್ಲ ಸುಳ್ಳು. ಅಂತಾರಾಷ್ಟ್ರೀಯ ಮಹಿಳಾ ದಿನ ಅಂಥೇಳಿ ಅವತ್ತು ಮಾತ್ರ ಮಹಿಳೆಯನ್ನು ಗೌರವಿಸೋದನ್ನು ಬಿಟ್ಟು ಪ್ರತಿದಿನ ಪ್ರತಿ ಕ್ಷಣ ಕೂಡ ಹೆಣ್ಣು ಯಾರಿಗೂ ಕಡಿಮೆ ಇಲ್ಲ, ಅವಳು ತನ್ನನ್ನು ತಾನು ನಿಭಾಯಿಸಿಕೊಳ್ಳಬಲ್ಲಳು ಎಂಬ ಸಾಮಾನ್ಯ ಕಳಕಳಿಯನ್ನು ಒಂದು ಹೆಣ್ಣಾದವಳು ಮಾತ್ರ ಅದನ್ನು ನಿಭಾಯಿಸ್ಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ತಂದೆ, ಅಣ್ಣ, ತಮ್ಮ, ಬಂಧು ಬಳಗ ಇವುಗಳನ್ನೆಲ್ಲ ಪಕ್ಕಕ್ಕಿಟ್ಟು ಸಾಧ್ಯವಾದಷ್ಟು ಮಟ್ಟಿಗೆ ತನ್ನನ್ನು ತಾನು ಕೆಲವೊಂದು ಜವಾಬ್ದಾರಿ, ನಾವು ಹುಟ್ಟಿದ ಹುಟ್ಟಿದ ಜೊತೆ ಜೊತೆಯಲ್ಲೇ ಸಂಬಂಧಗಳ ಒಂದು ಬಲೆಯಲ್ಲಿ ಬಂದಿರ್ತವೆ, ಅವುಗಳಿಗೆಲ್ಲ ನ್ಯಾಯ ಒದಗಿಸುವ ಜೊತೆ ಜೊತೆಗೆ ನಮ್ಮ ಅಭಿಪ್ಸೆಗಳು, ಆಸಕ್ತಿ ಕ್ಷೇತ್ರವನ್ನು ಕೂಡ ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ ನಾವು ಖಂಡಿತ ಕಾರ್ಯೋನ್ಮುಖರಾಗಲೇಬೇಕಾಗಿದೆ. ಇಲ್ಲಿ ಯಾರಿಗೂ ಯಾರೂ ಸಹಾಯ ಮಾಡಬೇಕು ಅನ್ನೋ ಅಗತ್ಯ ಇಲ್ಲ. ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸಗಳಲ್ಲಿ ತೊಡಗಿಸ್ಕೊಂಡೋದದ್ದೇ ಆದರೆ ಖಂಡಿತ ನಾವು ಎಲ್ಲರಿಗಿನ್ನ ಮಿಗಿಲಾದ ಒಂದು ಆ ಒಂದು ಫುಲ್ಫಿಲ್ಮೆಂಟ್ ಅಂತ ಹೇಳ್ತೀವಲ್ಲ, ಆ ಒಂದು ಸಂದರ್ಭವನ್ನು ನಿಭಾಯಿಸುವ ಮತ್ತು ಆಸಕ್ತಿ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ಳುವ ಜೊತೆಗೆ ಒಂದು ಒಳ್ಳೆಯ ಹೆಸರು ಕೀರ್ತಿ. ಆ ಹುಟ್ಟಿದ ಮೇಲೆ ನಾವೇನಾದರೂ ನಮ್ಮದೇ ಆದದ್ದನ್ನು ಯಾರಿಗೋ ತಂದೆ ಮಗಳಾಗಿ, ಯಾರ್ದೋ ಪತಿಗೆ ಹೆಂಡತಿಯಾಗಿ ಬದುಕೋದ್ರ ಬದಲು ನಾವು ಯಾರು, ನಾವು ಏನು ಮಾಡಿ ಹೋಗ್ತಾ ಇದ್ದೀವಿ, ನಮ್ಮ ಇಷ್ಟು ವರ್ಷದ ಪಯಣದಲ್ಲಿ ನಮ್ಮ ಸ್ಥಾನಮಾನ ಏನು ಎಂಬುದನ್ನು ಖಂಡಿತ ಒಮ್ಮೆ ಅವಲೋಕನೆ ಮಾಡಿ ನೋಡಿದಾಗ, ಹಬ್ಬ ನಾನು ಪ್ರತಿ ಕ್ಷಣ ಕೂಡ ನೆನಪು ಮಾಡ್ಕೊಳ್ಳೋ ಥರ ನನಗೆ ನಾನು ಖುಷಿಯಾದ ಒಂದು ಸಂದರ್ಭವನ್ನು ಖಂಡಿತ ನಾವು ನೀವು ಪಡಿಬೋದು. ಹಾಗಾಗಿ ಹೆಣ್ಮಕ್ಳು ಯಾರೂ ಯಾರಿಗೂ ಕಡಿಮೆ ಇಲ್ಲ. ಪ್ರತಿಯೊಬ್ಬರೂ ಹುಟ್ಟುತ್ತಾನೆ ಕೆಲವೊಂದು ಗುಣಲಕ್ಷಣಗಳನ್ನು ಮತ್ತು ಆಸಕ್ತಿಯನ್ನು ಹೊತ್ತು ತಂದಿದ್ದೀರಾ. ಅದನ್ನು ಉಳಿಸುವ ಬೆಳೆಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿ ಅಂತ ಹೇಳ್ತಾ, ನಾನು ಅಷ್ಟೇ, ನನಗೆ ಎಷ್ಟೇ ಈ ಸಾಂಸಾರಿಕ ಜಂಜಡಗಳಿಂದ ಕಷ್ಟ ಅಂತ ಅನಿಸಿದ್ರೂ ನನಗೆ ಯಾವುದೋ ಆಸಕ್ತಿ ಅಂತ ಇರ್ತಕ್ಕಂಥ ಕ್ಷೇತ್ರವನ್ನು ತುಂಬ ಇಷ್ಟಪಟ್ಟು, ಕಷ್ಟ ಆದ್ರೂ ಅದನ್ನು ಇಷ್ಟಪಟ್ಟು ನಿಭಾಯಿಸುವಂತಹ ಸ್ಥೈರ್ಯ ಮತ್ತು ಧೈರ್ಯ ಖಂಡಿತ ಎಲ್ಲರಲ್ಲೂ ಇರುತ್ತೆ, ನಾನೊಬ್ಬಳಿಗೆ ಅಂತಲ್ಲ. ಅದನ್ನು ನೀವು ಕೂಡ ಮುಂದುವರಿಸಿ. ಯಾರೋ ನಮ್ಗೆ ಸಹಾಯ ಮಾಡ್ತಾರೆ, ಯಾರೋ ನಮ್ಮನ್ನು ಮುಂದೆ ತರ್ತಾರೆ, ಯಾರೋ ನಮಗೆ ಬೆಂಗಾವಲಾಗಿ ನಿಲ್ತಾರೆ ಅನ್ನೋದೆಲ್ಲ ಸುಳ್ಳು. ಅಂತಾರಾಷ್ಟ್ರೀಯ ಮಹಿಳಾ ದಿನ ನಮಗೆ ನಾವೇ ಮಾಡ್ಕೋಬೇಕಾದ ಒಂದು ಶಪಥ ಕೂಡ ಇದಾಗಿದೆ. ಹಾಗಾಗಿ ಈಗ ಕೆಲವೊಂದು ಉದಾಹರಣೆಗಳನ್ನು ಕೂಡ ಕೊಡಬೇಕಾಗುತ್ತೆ. ಏಕೆಂದರೆ ಸಾಕಷ್ಟು ಸವಲತ್ತುಗಳಿದ್ದಾಗ್ಯೂ ಅದನ್ನು ಉಪಯೋಗಿಸ್ಕೊಳ್ಳದೆ ಸೋಲುವ ಸಂದರ್ಭ ಬಂದಾಗ ನಮ್ಮನ್ನು ನಮ್ಮಲ್ಲೇ ಚೇತರಿಕೆ ಉಂಟಾದರೆ ಖಂಡಿತ ಈಗ ಹೇಳ್ತಾರೆ ಆಸ್ಪತ್ರೆಗಳಲ್ಲಿ, ನಿಮಗೆ ನೀವೇ ಬದುಕುವ ಆಸೆಯನ್ನು ಓ ನಿಮ್ಮಲ್ಲಿ ಉಂಟಾದರೆ ಮಾತ್ರ ಈ ತೊಂಬತ್ತೈದು ಪರ್ಸೆಂಟು ನೀವು ಬದುಕ್ತೀರಾ ಅನ್ನೋದನ್ನು ಹೇಳ್ತಾರೆ ಆಸ್ಪತ್ರೆಗಳಲ್ಲೂ ಕೂಡ ಡಾಕ್ಟ್ರು. ಹಾಗಾಗಿ ಯಾರೋ ಒಂದು ಹಾಂ ಮಾಡಿ ಮಾಡಿ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳ್ಬೋದು, ಆದರೆ ಖಂಡಿತ ಯಾರೂ ಏನೂ ಅಲ್ಲ. ಹಾಗಾಗಿ ನೀವು ಈ ಪಂಜರದಿಂದ ಹೊರಬಂದು ಸ್ವಚ್ಛಂದವಾಗಿ ಹಾರಾಡಿ ಒಂದೊಳ್ಳೆಯ ಉತ್ತಮ ಚಿಂತನೆಗಳನ್ನು ನಿಮ್ಮನ್ನು ನೋಡಿ ಇನ್ನೊಬ್ಬರು ಆದರ್ಶವಾಗಿ ಅದನ್ನು ಪರಿಪಾಲನೆ ಮಾಡುವ ನಿಟ್ಟಿನಲ್ಲಿ ತೊಡಗೋ ಥರ ತೊಡಗಿಸ್ಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ವಂದನೆಗಳು.